Sir ನಮಸ್ಕಾರ.
ನಮಸ್ತೆ ಸರ್.
ಸರ್, ಪಾವಗಡಕ್ಕೆ ಬಂದಿದ್ವಿ ನಾವು, ಪಾವಗಡ ನೋಡೋಣ ಅಂತ ಹೇಳಿ. ಸಿನಿಮಾ ಸಂಚಾರ ಅಂತ ನಮ್ಮ ಚಾನಲ್ಲು. ಸೊ ನಾವು ಆ, ಪ್ರತಿಯೊಂದು ಊರನ್ನು ವಿಸಿಟ್ ಮಾಡ್ತಾ ಇದೀವಿ. ಸೊ ಆ ಊರಲ್ಲಿ ಏನು ಚೆನ್ನಾಗಿದೆ, ದೇವಸ್ಥಾನಗಳು, ಅದ್ರ ಕಲ್ಚರ್ ಏನು, ಅದ್ರ ಬಗ್ಗೆ ತಿಳ್ಕೊತಾ ಇದೀವಿ. ಬಟ್ ಇಲ್ಲಿ ಒಳ್ಳೆ ಊಟ ಅಂತ, ಒಳ್ಳೆ ತಿಂಡಿ ಅಂತ ಕೇಳಿದಾಗ ನಿಮ್ಮ ಹೋಟ್ಲನ್ನ ರೆಫರ್ ಮಾಡಿದ್ರು ಇಲ್ಲಿ ಜನ. ಸೊ ಹಾಗಾಗಿ ನಿಮ್ಮ ಹೋಟ್ಲ್ ಬಗ್ಗೆ ನೀವು ಹೇಳ್ಬೋದಾ ಸರ್? ಯಾವಾಗ ಶುರು ಮಾಡಿದ್ರಿ, ಏನು ಅಂತೆಲ್ಲ ಹೇಳಿ.
ನಾಲ್ಕು ವರ್ಷ ಆಯ್ತು ಸರ್ ನಾವು ಹೋಟ್ಲ್ ಶುರು ಮಾಡಿ.
ಓಕೆ.
ಸೈಟ್ ಖಾಲಿ ಸೈಟ್ ಇತ್ತು, ನಾವೇ ಒಂದು ಇದು ಹಾಕ್ಕೊಂಡು ಎಲ್ಲ ನಾವು ಮಾಡಿದ್ವಿ.
ಹಾಂ.
ನಾಲ್ಕು ವರ್ಷ. ಫಸ್ಟು ಲಾಕ್ಡೌನ್ ಆಯಿತು. ಕೆಲಸ ಎರಡನೇ ಲಾಕ್ಡೌನ್ ನಮ್ಗೆ ಯಾರು ತೊಂದರೆ ಮಾಡಲಿಲ್ಲ. ಆವಾಗಲಿಂದ ಚೆನ್ನಾಗಿ ನಡೀತಾ ಇದೆ.
ಎರಡನೇ ಲಾಕ್ಡೌನಲ್ಲೂ ಓಪನ್ ಇತ್ತು ನಮ್ಮದು ಹೋಟೆಲ್.
ಹ್ಞೂ
ಓಪನ್ ಇತ್ತು ಸರ್.
ಮೇಲೆ ಹೇಳ್ತಿರ್ತಾರೆ. ಆವಾಗಲಿಂದ ಕ್ಯಾಟ್ರಿಂಗು ಕ್ಯಾಟ್ರಿಂಗ್ ಊಟ ಮಾ ಚೆನ್ನಾಗಿ ಹೋಗುತ್ತೆ. ಇಲ್ಲೂ ಊಟನೂ ಹತ್ತು ಗಂಟೆ ತನಕ, ಬೆಳಿಗ್ಗೆ ಏಳು ಗಂಟೆಯಿಂದ ಟಿಫನ್ಸ್ ಒಂದು ಐದರ ಐದು ವೆರೈಟೀಸ್ ಇರುತ್ತೆ. ಲೋಕಲ್ಲು ನಮ್ಮೆಲ್ಲ ಅಡುಗೆ ಸ ಏಯ್ಟಿ ಪರ್ಸೆಂಟ್ ಸೌದೆನಲ್ಲೇ ಮಾಡ್ತೀವಿ. ಒಳ್ಳೆ ಬಿಸ್ಲರಿ ವಾಟ್ರಲ್ಲೇ ಅಡುಗೆ ಮಾಡ್ತೀವಿ. ಕ್ಲೀನಾಗಿ ಇರಬೇಕು, ಚೆನ್ನಾಗಿ ಸರ್ವಿಸ್ ಕೊಡಬೇಕು ಅಂತ ಒಂದು ಇದಿದೆ. ಅದರಿಂದ ನಮಗೆ ಜನಗಳು ಒಂದಿನ ಊಟ ಮಾಡಿದ್ಮೇಲೆ ಮತ್ತೆ ಮತ್ತೆ ತಪ್ಪದೆ ಬಂದು
ಸರ್ ಹುಡ್ಕೊಂಡು ಬರ್ತಾರೆ,
ಸರ್ ನಾವು ರೈತರು ರೈ
ಹುಡ್ಕೊಂಡು ಬರ್ತಾರೆ. ರೈತರ ಮಕ್ಕಳು ನಾವು.
ಹುಡ್ಕೊಂಡು ಬರ್ತೀವಿ ನಾವು. ನಾವು ನಾವು ಇದೇ ತಾಲೂಕಿನವರು, ಬೆಂಗಳೂರಿಂದ ಬಂದಿದ್ದು. ಗಿರಿ ಆಂಧ್ರ ಮೆಸ್ ಅಂದರೆ ಫೇಮಸ್ಸು ಪಾವಗಡದಲ್ಲಿ. ನಾನು ಚಿಕ್ಕವನಿದ್ದಾಗ ಸುಮಾರು ಹೋಟ್ಲುಗಳಿದ್ವು, ಅವೆಲ್ಲ ಹೋದ್ವು, ಅವೆಲ್ಲ ಯಾವುದಿಲ್ಲ.
ಹ್ಞೂ
ಅವ್ರನ್ನ ಕೇಳಿ ಸರ್, ಅವರು ವೆಂಕಟೇಶ, ನೀವು ಸ್ವಲ್ಪ
ಅವರು ರೆಗ್ಯುಲರ್ ಇದ್ದಾರೆ ನೋಡಿ. ಈಗ ಇವರು ಇವರು
ಹೌದಾ
ಅದ ನಾವು
ಅವರು ಲೋಕಲ್ ಲೀಡರು.
ಇವ್ರು ಇದೇ ಅವರಲ್ಲ ಪಾವಗಡ.
ರೈತರಿಂದ ಬಂದಿದ್ದು.
ಸರ್? ಅದೇ ನಾವು ಬೆಂಗಳೂರಿಂದ ಬಂದಿರೋದು. ತುಂಬ ಒಳ್ಳೆ ಹೋಟ್ಲು ಅಂದಾಗ ಈ ಹೋಟ್ಲನ್ನ ಸಜೆಸ್ಟ್ ಮಾಡಿದ್ರು, ಹಾಗಾಗಿ ಬರ್ತಾ ಇದ್ವಿ. ಈ ಹೋಟ್ಲ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ವಿ.
ಹೌದು.
ಸೊ ಹಾಗೆ ಈ ಹೋಟ್ಲ್ ನೀವು ರೆಗ್ಯುಲರಾಗಿ ಬರ್ತೀರಾ ಅಂತ ಸರ್ ಹೇಳ್ತಾರೆ. ಹೇಗಿದೆ ಸರ್ ನಿಮ್ಮದು opinion?
ಈ ಹೋಟೆಲ್ ಹೆಂಗಿದೆ ಅಂದರೆ ಒಂಥರ ನ್ಯಾಚುರಲ್ ಆಗಿ ಒಂದು ರೈತರ ಮನೆ ಯಾವ ಥರ ಇರುತ್ತೋ ಆ ಥರವಾಗಿ ಇದನ್ನು ಸೆಟ್ ಮಾಡಿದ್ದಾರೆ. ಅವರು ದೊಡ್ಡ ರೈತರು ಆ್ಯಕ್ಚುಲಿ, ಆದರೂ ಹೋಟೆಲ್ ಮಾಡಿದ್ದಾರೆ. ಅವ್ರು ಫಸ್ಟಿಂದ ಹೋಟೆಲ್ ಅಂದರೆ ತುಂಬ ಸ್ವಲ್ಪ ಇಂಟ್ರೆಸ್ಟಾಗೇ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಈ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲೇ ಯಾವ ಗಂಡಸತ್ತಾನ
ಒಳ್ಳೆ ರುಚಿಯಾಗಿರುತ್ತೆ, ಎಲ್ಲ ತಿಂಡಿನೂ ಚೆನ್ನಾಗಿರುತ್ತೆ, ಊಟನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹೋಳಿಗೆ ಊಟ ಎಲ್ಲ.
ಪಾರ್ಸೆಲ್ಲೆಲ್ಲ ತೊಗೊಂಡು ಹೋಗ್ತಾ ಇರ್ತೀವಿ ಆವಾಗ ಅವಾಗ ಹೋಟೆಲ್ಗೆ ಹೋಗುವಾಗ.
ಯಾರೆಲ್ಲ ಹೋದ್ರೆ ನಾವು.
ಚೆನ್ನಾಗಿದೆ.
Thank you sir. ಹಾಂ ಸರ್, ಎಲ್ಲರೂ ಇಷ್ಟಪಡ್ತಿದ್ದಾರೆ.
ಹಾಂ ಸರ್.
ನಿಮ್ಮ ಹೋಟ್ಲಿಗೆ ನಿಮಗೆ ಎಲ್ರಿಗೂ ಒಳ್ಳೇದಾಗಲಿ. ಇವಾಗ ನಾನು ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ನಾನು ನಮ್ಮ ವ್ಯೂವರ್ಸ್ಗೆ ಹೇಳ್ತೀನಿ. Thank you sir.
Thank you thank you thank you sir.
Thank you madam. Thank you, thank you.
Dosa.